ವ್ಯಕ್ತಪಡಿಸಿದ್ದಾರೆ. ಆಕ್ರೋಶಕ್ಕೆ ಮಣಿದು ಹಣ್ಣುಗಳನ್ನ ಜೈಲಿನೊಳಗೆ ಅಧಿಕಾರಿಗಳು ಬಿಟ್ಟಿದ್ದಾರೆ. ರಂಜಾನ್ ಇರುವಂತಹ ಹಿನ್ನೆಲೆಯಲ್ಲಿ ಖೈದಿಗಳು ಕೂಡ ಡಿಮ್ಯಾಂಡ್ ಮಾಡಿದ್ದಾರೆ.
Rescue fine
ಹೊರಗಡೆಯಿಂದ ಪ್ರತಿ ಬಾರಿಯೂ ಕೂಡ ನಮಗೆ ಹಣ್ಣುಗಳ ಸರಬರಾಜು ಆಗ್ತಾ ಇತ್ತು, ಈ ಬಾರಿ ಯಾಕೆ ಕೊಡ್ತಾ ಇಲ್ಲ ಅಂತ ಹೇಳಿ ಖೈದಿಗಳು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಕಲಬುರಗಿ ಹೊರವಲಯದ ಸೆಂಟ್ರಲ್ ಜೈಲಿನಲ್ಲಿ ನಡೆದಿರುವಂತಹ ಘಟನೆ ಇದು. ಕಲಬುರಗಿ ಜೈಲಿನ ಒಳಗಿನಿಂದಲೇ ಕೈದಿಗಳು ಕೂಗಾಟವನ್ನ ಮಾಡಿರುವಂತಹ ವಿಚಾರ ಹೊರಗೆಗೂ ಕೂಡ ಕೇಳಿಸ್ಬಿಟ್ಟಿದೆ. ಸೊ ಅಷ್ಟರ ಮಟ್ಟಿಗೆ ಗಲಾಟೆ ಕೂಡ ಆಗಿದೆ ಜೈಲಿನ ಒಳಗಡೆ. ವಿಷಯ ತಿಳಿದು ತಕ್ಷಣ ಸ್ಥಳಕ್ಕೆ ಜೈಲಾಧಿಕಾರಿಗಳು ಬಂದಿದ್ದಾರೆ. ಏನಾಗ್ತಿದೆ ಏನು ಅನ್ನುವಂತಹ ವಿಚಾರಣೆಯನ್ನ ಕೂಡ ಮಾಡಿದ್ದಾರೆ. ಆಕ್ರೋಶಕ್ಕೆ ಕೊನೆಗೂ ಕೂಡ ಮಣಿದು ಹಣ್ಣುಗಳನ್ನ ಜೈಲಿನ ಒಳಗಡೆ ಅಧಿಕಾರಿಗಳು ಬಿಟ್ಟಿದ್ದಾರೆ. ಪ್ರತಿ ವರ್ಷ ರೋಜಾ ವೇಳೆ ಜೈಲಿನ ಒಳಗಡೆ ಹಣ್ಣುಗಳನ್ನ ಬಿಡ್ತಾ ಇದ್ರು, ಈ ವರ್ಷ ಯಾಕೆ ಬಿಡ್ತಾ ಇಲ್ಲ, ಕಾರಣ ಏನು? ಪ್ರತಿ ವರ್ಷ ಕೊಡ್ತಾ ಇದ್ರು, ಈ ವರ್ಷ ಕೊಡದೇ ಇರೋದಕ್ಕೆ ಕಾರಣ ಏನಾದ್ರೂ ಇರ್ಬೇಕಲ್ವಾ? ಆ ಕಾರಣ ತಿಳಿಸಿ, ಇಲ್ಲ ಅಂತಂದ್ರೆ ನಮಗೆ ಹೊರಗಡೆಯಿಂದ ಹಣ್ಣುಗಳನ್ನ ತಿನ್ನೋದಕ್ಕೆ ನಮಗೆ ಅವಕಾಶವನ್ನ ಮಾಡಿಕೊಡಿ ಅಂತ ಹೇಳಿ ಅಧಿಕಾರಿಗಳ ಬಳಿ ಡಿಮ್ಯಾಂಡ್ ಇಟ್ಟಿದ್ದಾರೆ.
rescue fine rescue fine कुछ
ರಂಜಾನ್ ಹಿನ್ನೆಲೆ ಹೊರಗಿನ ಊಟಕ್ಕೆ ಕೈದಿಗಳು ಬೇಡಿಕೆ ಇಟ್ಟಿದ್ದಾರೆ. ಜೈಲಿನೊಳಗೆ ಹಣ್ಣುಗಳು ಬಿಡೋದಕ್ಕೆ ಅಧಿಕಾರಿಗಳು ನಿರಾಕರಣೆ ತೋರಿದ್ದಾರೆ. ಕಾರಾಗೃಹದ ಒಳಗೆ ಮುಸ್ಲಿಂ ಕೈದಿಗಳಿಂದ ಪ್ರತಿಭಟನೆಯಾಗಿದೆ. ಡಿ ಗೇಟ್ನಿಂದ ಎ ಗೇಟ್ನ ವರೆಗೂ ಕೂಡ ಕೈದಿಗಳು ಬಂದಿದ್ದಾರೆ. ಕಲಬುರಗಿ ಜೈಲಿನ ಒಳಗಿನಿಂದಲೇ ಕೈದಿಗಳಿಗೆ ಕೂಗಾಟ. ವಿಷಯ ತಿಳಿದು ತಕ್ಷಣ ಸ್ಥಳಕ್ಕೆ ಬಂದ ಜೈಲಾಧಿಕಾರಿಗಳು ಪ್ರತಿ ವರ್ಷ ರೋಜಾ ವೇಳೆ ಜೈಲಿನೊಳಗೆ ಹಣ್ಣುಗಳನ್ನ ಬಿಡ್ತಾರೆ, ಈ ಬಾರಿ ಯಾಕೆ ಬಿಡ್ತಾ ಇಲ್ಲ ಅಂತ ಹೇಳಿ ಕೈದಿಗಳು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಆಕ್ರೋಶಕ್ಕೆ ಮಣಿದು ಹಣ್ಣುಗಳನ್ನ ಜೈಲಿನೊಳಗೆ ಅಧಿಕಾರಿಗಳು ಬಿಟ್ಟಿದ್ದಾರೆ.
ರಂಜಾನ್ ಇರುವಂತಹ ಹಿನ್ನೆಲೆಯಲ್ಲಿ ಕೈದಿಗಳು ಕೂಡ ಡಿಮ್ಯಾಂಡ್ ಮಾಡಿದ್ದಾರೆ. ಹೊರಗಡೆಯಿಂದ ಪ್ರತಿ ಬಾರಿಯೂ ಕೂಡ ನಮಗೆ ಹಣ್ಣುಗಳ ಸರಬರಾಜು ಆಗ್ತಾ ಇತ್ತು, ಈ ಬಾರಿ ಯಾಕೆ ಕೊಡ್ತಾ ಇಲ್ಲ ಅಂತ ಹೇಳಿ ಕೈದಿಗಳು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಕಲಬುರಗಿ ಹೊರವಲಯದ ಸೆಂಟ್ರಲ್ ಜೈಲಿನಲ್ಲಿ ನಡೆದಿರುವಂತಹ ಘಟನೆ ಇದು. ಕಲಬುರಗಿ ಜೈಲಿನ ಒಳಗಿನಿಂದಲೇ ಕೈದಿಗಳು ಕೂಗಾಟವನ್ನ ಮಾಡಿರುವಂತಹ ವಿಚಾರ ಹೊರಗೆಗೂ ಕೂಡ ಕೇಳಿಸ್ಬಿಟ್ಟಿದೆ. ಸೊ ಅಷ್ಟರ ಮಟ್ಟಿಗೆ ಗಲಾಟೆ ಕೂಡ ಆಗಿದೆ ಜೈಲಿನ ಒಳಗಡೆ. ವಿಷಯ ತಿಳಿದು ತಕ್ಷಣ ಸ್ಥಳಕ್ಕೆ ಜೈಲಾಧಿಕಾರಿಗಳು ಬಂದಿದ್ದಾರೆ. ಏನಾಗ್ತಿದೆ ಏನು ಅನ್ನುವಂತಹ ವಿಚಾರಣೆಯನ್ನ ಕೂಡ ಮಾಡಿದ್ದಾರೆ. ಆಕ್ರೋಶಕ್ಕೆ ಕೊನೆಗೂ ಕೂಡ ಮಣಿದು ಹಣ್ಣುಗಳನ್ನ ಜೈಲಿನ ಒಳಗಡೆ ಅಧಿಕಾರಿಗಳು ಬಿಟ್ಟಿದ್ದಾರೆ. ಪ್ರತಿ ವರ್ಷ ರೋಜಾ ವೇಳೆ ಜೈಲಿನ ಒಳಗಡೆ ಹಣ್ಣುಗಳನ್ನ ಬಿಡ್ತಾ ಇದ್ರು, ಈ ವರ್ಷ ಯಾಕೆ ಬಿಡ್ತಾ ಇಲ್ಲ, ಕಾರಣ ಏನು? ಪ್ರತಿ ವರ್ಷ ಕೊಡ್ತಾ ಇದ್ರು, ಈ ವರ್ಷ ಕೊಡದೇ ಇರೋದಕ್ಕೆ ಕಾರಣ ಏನಾದ್ರೂ ಇರ್ಬೇಕಲ್ವಾ? ಆ ಕಾರಣ ತಿಳಿಸಿ, ಇಲ್ಲ ಅಂತಂದ್ರೆ ನಮಗೆ ಹೊರಗಡೆಯಿಂದ ಹಣ್ಣುಗಳನ್ನ ತಿನ್ನೋದಕ್ಕೆ ನಮಗೆ ಅವಕಾಶವನ್ನ ಮಾಡಿಕೊಡಿ ಅಂತ ಹೇಳಿ ಅಧಿಕಾರಿಗಳ ಬಳಿ ಡಿಮ್ಯಾಂಡ್ ಇಟ್ಟಿದ್ದಾರೆ.
Rescue fine कुछ।
ರಂಜಾನ್ ಹಿನ್ನೆಲೆ ಹೊರಗಿನ ಊಟಕ್ಕೆ ಕೈದಿಗಳು ಬೇಡಿಕೆ ಇಟ್ಟಿದ್ದಾರೆ. ಜೈಲಿನೊಳಗೆ ಹಣ್ಣುಗಳು ಬಿಡೋದಕ್ಕೆ ಅಧಿಕಾರಿಗಳು ನಿರಾಕರಣೆ ತೋರಿದ್ದಾರೆ. ಕಾರಾಗೃಹದ ಒಳಗೆ ಮುಸ್ಲಿಂ ಕೈದಿಗಳಿಂದ ಪ್ರತಿಭಟನೆಯಾಗಿದೆ. ಡಿ ಗೇಟ್ನಿಂದ ಎ ಗೇಟ್ನ ವರೆಗೂ ಕೂಡ ಕೈದಿಗಳು ಬಂದಿದ್ದಾರೆ. ಕಲಬುರಗಿ ಜೈಲಿನ ಒಳಗಿನಿಂದಲೇ ಕೈದಿಗಳಿಗೆ ಕೂಗಾಟ. ವಿಷಯ ತಿಳಿದು ತಕ್ಷಣ ಸ್ಥಳಕ್ಕೆ ಬಂದ ಜೈಲಾಧಿಕಾರಿಗಳು ಪ್ರತಿ ವರ್ಷ ರೋಜಾ ವೇಳೆ ಜೈಲಿನೊಳಗೆ ಹಣ್ಣುಗಳನ್ನ ಬಿಡ್ತಾರೆ, ಈ ಬಾರಿ ಯಾಕೆ ಬಿಡ್ತಾ ಇಲ್ಲ ಅಂತ ಹೇಳಿ ಕೈದಿಗಳು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಆಕ್ರೋಶಕ್ಕೆ ಮಣಿದು ಹಣ್ಣುಗಳನ್ನ ಜೈಲಿನೊಳಗೆ ಅಧಿಕಾರಿಗಳು ಬಿಟ್ಟಿದ್ದಾರೆ.
ರಂಜಾನ್ ಇರುವಂತಹ ಹಿನ್ನೆಲೆಯಲ್ಲಿ ಕೈದಿಗಳು ಕೂಡ ಡಿಮ್ಯಾಂಡ್ ಮಾಡಿದ್ದಾರೆ.
Rescue fine
ಹೊರಗಡೆಯಿಂದ ಪ್ರತಿ ಬಾರಿಯೂ ಕೂಡ ನಮಗೆ ಹಣ್ಣುಗಳ ಸರಬರಾಜು ಆಗ್ತಾ ಇತ್ತು, ಈ ಬಾರಿ ಯಾಕೆ ಕೊಡ್ತಾ ಇಲ್ಲ ಅಂತ ಹೇಳಿ ಕೈದಿಗಳು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಕಲಬುರಗಿ ಹೊರವಲಯದ ಸೆಂಟ್ರಲ್ ಜೈಲಿನಲ್ಲಿ ನಡೆದಿರುವಂತಹ ಘಟನೆ ಇದು. ಕಲಬುರಗಿ ಜೈಲಿನ ಒಳಗಿನಿಂದಲೇ ಕೈದಿಗಳು ಕೂಗಾಟವನ್ನ ಮಾಡಿರುವಂತಹ ವಿಚಾರ ಹೊರಗೆಗೂ ಕೂಡ ಕೇಳಿಸ್ಬಿಟ್ಟಿದೆ. ಸೊ ಅಷ್ಟರ ಮಟ್ಟಿಗೆ ಗಲಾಟೆ ಕೂಡ ಆಗಿದೆ ಜೈಲಿನ ಒಳಗಡೆ. ವಿಷಯ ತಿಳಿದು ತಕ್ಷಣ ಸ್ಥಳಕ್ಕೆ ಜೈಲಾಧಿಕಾರಿಗಳು ಬಂದಿದ್ದಾರೆ. ಏನಾಗ್ತಿದೆ ಏನು ಅನ್ನುವಂತಹ ವಿಚಾರಣೆಯನ್ನ ಕೂಡ ಮಾಡಿದ್ದಾರೆ. ಆಕ್ರೋಶಕ್ಕೆ ಕೊನೆಗೂ ಕೂಡ ಮಣಿದು ಹಣ್ಣುಗಳನ್ನ ಜೈಲಿನ ಒಳಗಡೆ ಅಧಿಕಾರಿಗಳು ಬಿಟ್ಟಿದ್ದಾರೆ. ಪ್ರತಿ ವರ್ಷ ರೋಜಾ ವೇಳೆ ಜೈಲಿನ ಒಳಗಡೆ ಹಣ್ಣುಗಳನ್ನ ಬಿಡ್ತಾ ಇದ್ರು, ಈ ವರ್ಷ ಯಾಕೆ ಬಿಡ್ತಾ ಇಲ್ಲ, ಕಾರಣ ಏನು? ಪ್ರತಿ ವರ್ಷ ಕೊಡ್ತಾ ಇದ್ರು, ಈ ವರ್ಷ ಕೊಡದೇ ಇರೋದಕ್ಕೆ ಕಾರಣ ಏನಾದ್ರೂ ಇರ್ಬೇಕಲ್ವಾ? ಆ ಕಾರಣ ತಿಳಿಸಿ, ಇಲ್ಲ ಅಂತಂದ್ರೆ ನಮಗೆ ಹೊರಗಡೆಯಿಂದ ಹಣ್ಣುಗಳನ್ನ ತಿನ್ನೋದಕ್ಕೆ ನಮಗೆ ಅವಕಾಶವನ್ನ ಮಾಡಿಕೊಡಿ ಅಂತ ಹೇಳಿ ಅಧಿಕಾರಿಗಳ ಬಳಿ ಡಿಮ್ಯಾಂಡ್ ಇಟ್ಟಿದ್ದಾರೆ.
rescue fine rescue fine good.
Ramzan ಹಿನ್ನೆಲೆ ಹೊರಗಿನ ಊಟಕ್ಕೆ ಕೈದಿಗಳು ಬೇಡಿಕೆ ಇಟ್ಟಿದ್ದಾರೆ. ಜೈಲಿನೊಳಗೆ ಹಣ್ಣುಗಳು ಬಿಡೋದಕ್ಕೆ ಅಧಿಕಾರಿಗಳು ನಿರಾಕರಣೆ ತೋರಿದ್ದಾರೆ. ಕಾರಾಗೃಹದ ಒಳಗೆ ಮುಸ್ಲಿಂ ಕೈದಿಗಳಿಂದ ಪ್ರತಿಭಟನೆಯಾಗಿದೆ. ಡಿ ಗೇಟ್ನಿಂದ ಎ ಗೇಟ್ನ ವರೆಗೂ ಕೂಡ ಕೈದಿಗಳು ಬಂದಿದ್ದಾರೆ. ಕಲಬುರಗಿ ಜೈಲಿನ ಒಳಗಿನಿಂದಲೇ ಕೈದಿಗಳಿಗೆ ಕೂಗಾಟ. ವಿಷಯ ತಿಳಿದು ತಕ್ಷಣ ಸ್ಥಳಕ್ಕೆ ಬಂದ ಜೈಲಾಧಿಕಾರಿಗಳು ಪ್ರತಿ ವರ್ಷ ರೋಜಾ ವೇಳೆ ಜೈಲಿನೊಳಗೆ ಹಣ್ಣುಗಳನ್ನ ಬಿಡ್ತಾರೆ, ಈ ಬಾರಿ ಯಾಕೆ ಬಿಡ್ತಾ ಇಲ್ಲ ಅಂತ ಹೇಳಿ ಕೈದಿಗಳು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಆಕ್ರೋಶಕ್ಕೆ ಮಣಿದು ಹಣ್ಣುಗಳನ್ನ ಜೈಲಿನೊಳಗೆ ಅಧಿಕಾರಿಗಳು ಬಿಟ್ಟಿದ್ದಾರೆ.
ರಂಜಾನ್ ಇರುವಂತಹ ಹಿನ್ನೆಲೆಯಲ್ಲಿ ಕೈದಿಗಳು ಕೂಡ ಡಿಮ್ಯಾಂಡ್ ಮಾಡಿದ್ದಾರೆ.
Rescue fine
ಹೊರಗಡೆಯಿಂದ ಪ್ರತಿ ಬಾರಿಯೂ ಕೂಡ ನಮಗೆ ಹಣ್ಣುಗಳ ಸರಬರಾಜು ಆಗ್ತಾ ಇತ್ತು, ಈ ಬಾರಿ ಯಾಕೆ ಕೊಡ್ತಾ ಇಲ್ಲ ಅಂತ ಹೇಳಿ ಕೈದಿಗಳು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಕಲಬುರಗಿ ಹೊರವಲಯದ ಸೆಂಟ್ರಲ್ ಜೈಲಿನಲ್ಲಿ ನಡೆದಿರುವಂತಹ ಘಟನೆ ಇದು. ಕಲಬುರಗಿ ಜೈಲಿನ ಒಳಗಿನಿಂದಲೇ ಕೈದಿಗಳು ಕೂಗಾಟವನ್ನ ಮಾಡಿರುವಂತಹ ವಿಚಾರ ಹೊರಗೆಗೂ ಕೂಡ ಕೇಳಿಸ್ಬಿಟ್ಟಿದೆ. ಸೊ ಅಷ್ಟರ ಮಟ್ಟಿಗೆ ಗಲಾಟೆ ಕೂಡ ಆಗಿದೆ ಜೈಲಿನ ಒಳಗಡೆ. ವಿಷಯ ತಿಳಿದು ತಕ್ಷಣ ಸ್ಥಳಕ್ಕೆ ಜೈಲಾಧಿಕಾರಿಗಳು ಬಂದಿದ್ದಾರೆ. ಏನಾಗ್ತಿದೆ ಏನು ಅನ್ನುವಂತಹ ವಿಚಾರಣೆಯನ್ನ ಕೂಡ ಮಾಡಿದ್ದಾರೆ. ಆಕ್ರೋಶಕ್ಕೆ ಕೊನೆಗೂ ಕೂಡ ಮಣಿದು ಹಣ್ಣುಗಳನ್ನ ಜೈಲಿನ ಒಳಗಡೆ ಅಧಿಕಾರಿಗಳು ಬಿಟ್ಟಿದ್ದಾರೆ. ಪ್ರತಿ ವರ್ಷ ರೋಜಾ ವೇಳೆ ಜೈಲಿನ ಒಳಗಡೆ ಹಣ್ಣುಗಳನ್ನ ಬಿಡ್ತಾ ಇದ್ರು, ಈ ವರ್ಷ ಯಾಕೆ ಬಿಡ್ತಾ ಇಲ್ಲ, ಕಾರಣ ಏನು? ಪ್ರತಿ ವರ್ಷ ಕೊಡ್ತಾ ಇದ್ರೆ ಈ ವರ್ಷ ಕೊಡದೇ ಇರೋದಕ್ಕೆ ಕಾರಣ ಏನಾದ್ರೂ ಇರ್ಬೇಕಲ್ವಾ? ಆ ಕಾರಣ ತಿಳಿಸಿ, ಇಲ್ಲ ಅಂತಂದ್ರೆ ನಮಗೆ ಹೊರಗಡೆಯಿಂದ ಹಣ್ಣುಗಳನ್ನ ತಿನ್ನೋದಕ್ಕೆ ನಮಗೆ ಅವಕಾಶವನ್ನ ಮಾಡಿಕೊಡಿ ಅಂತ ಹೇಳಿ ಅಧಿಕಾರಿಗಳ ಬಳಿ ಡಿಮ್ಯಾಂಡ್ ಇಟ್ಟಿದ್ದಾರೆ.
rescue fine rescue fine कुछ।
ರಂಜಾನ್ ಹಿನ್ನೆಲೆ ಹೊರಗಿನ ಊಟಕ್ಕೆ ಕೈದಿಗಳು ಬೇಡಿಕೆ ಇಟ್ಟಿದ್ದಾರೆ. ಜೈಲಿನೊಳಗೆ ಹಣ್ಣುಗಳು ಬಿಡೋದಕ್ಕೆ ಅಧಿಕಾರಿಗಳು ನಿರಾಕರಣೆ ತೋರಿದ್ದಾರೆ. ಕಾರಾಗೃಹದ ಒಳಗೆ ಮುಸ್ಲಿಂ ಕೈದಿಗಳಿಂದ ಪ್ರತಿಭಟನೆಯಾಗಿದೆ. ಡಿ ಗೇಟ್ನಿಂದ ಎ ಗೇಟ್ನ ವರೆಗೂ ಕೂಡ ಕೈದಿಗಳು ಬಂದಿದ್ದಾರೆ. ಕಲಬುರಗಿ ಜೈಲಿನ ಒಳಗಿನಿಂದಲೇ ಕೈದಿಗಳಿಗೆ ಕೂಗಾಟ. ವಿಷಯ ತಿಳಿದು ತಕ್ಷಣ ಸ್ಥಳಕ್ಕೆ ಬಂದ ಜೈಲಾಧಿಕಾರಿಗಳು ಪ್ರತಿ ವರ್ಷ ರೋಜಾ ವೇಳೆ ಜೈಲಿನೊಳಗೆ ಹಣ್ಣುಗಳನ್ನ ಬಿಡ್ತಾರೆ, ಈ ಬಾರಿ ಯಾಕೆ ಬಿಡ್ತಾ ಇಲ್ಲ ಅಂತ ಹೇಳಿ ಕೈದಿಗಳು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಆಕ್ರೋಶಕ್ಕೆ ಮಣಿದು ಹಣ್ಣುಗಳನ್ನ ಜೈಲಿನೊಳಗೆ ಅಧಿಕಾರಿಗಳು ಬಿಟ್ಟಿದ್ದಾರೆ.
ರಂಜಾನ್ ಇರುವಂತಹ ಹಿನ್ನೆಲೆಯಲ್ಲಿ ಕೈದಿಗಳು ಕೂಡ ಡಿಮ್ಯಾಂಡ್ ಮಾಡಿದ್ದಾರೆ.
Rescue fine
ಹೊರಗಡೆಯಿಂದ ಪ್ರತಿ ಬಾರಿಯೂ ಕೂಡ ನಮಗೆ ಹಣ್ಣುಗಳ ಸರಬರಾಜು ಆಗ್ತಾ ಇತ್ತು, ಈ ಬಾರಿ ಯಾಕೆ ಕೊಡ್ತಾ ಇಲ್ಲ ಅಂತ ಹೇಳಿ ಕೈದಿಗಳು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಕಲಬುರಗಿ ಹೊರವಲಯದ ಸೆಂಟ್ರಲ್ ಜೈಲಿನಲ್ಲಿ ನಡೆದಿರುವಂತಹ ಘಟನೆ ಇದು. ಕಲಬುರಗಿ ಜೈಲಿನ ಒಳಗಿನಿಂದಲೇ ಕೈದಿಗಳು ಕೂಗಾಟವನ್ನ ಮಾಡಿರುವಂತಹ ವಿಚಾರ ಹೊರಗೆಗೂ ಕೂಡ ಕೇಳಿಸ್ಬಿಟ್ಟಿದೆ. ಸೊ ಅಷ್ಟರ ಮಟ್ಟಿಗೆ ಗಲಾಟೆ ಕೂಡ ಆಗಿದೆ ಜೈಲಿನ ಒಳಗಡೆ. ವಿಷಯ ತಿಳಿದು ತಕ್ಷಣ ಸ್ಥಳಕ್ಕೆ ಜೈಲಾಧಿಕಾರಿಗಳು ಬಂದಿದ್ದಾರೆ. ಏನಾಗ್ತಿದೆ ಏನು ಅನ್ನುವಂತಹ ವಿಚಾರಣೆಯನ್ನ ಕೂಡ ಮಾಡಿದ್ದಾರೆ. ಆಕ್ರೋಶಕ್ಕೆ ಕೊನೆಗೂ ಕೂಡ ಮಣಿದು ಹಣ್ಣುಗಳನ್ನ ಜೈಲಿನ ಒಳಗಡೆ ಅಧಿಕಾರಿಗಳು ಬಿಟ್ಟಿದ್ದಾರೆ. ಪ್ರತಿ ವರ್ಷ ರೋಜಾ ವೇಳೆ ಜೈಲಿನ ಒಳಗಡೆ ಹಣ್ಣುಗಳನ್ನ ಬಿಡ್ತಾ ಇದ್ರು, ಈ ವರ್ಷ ಯಾಕೆ ಬಿಡ್ತಾ ಇಲ್ಲ, ಕಾರಣ ಏನು? ಪ್ರತಿ ವರ್ಷ ಕೊಡ್ತಾ ಇದ್ರು, ಈ ವರ್ಷ ಕೊಡದೇ ಇರೋದಕ್ಕೆ ಕಾರಣ ಏನಾದ್ರೂ ಇರ್ಬೇಕಲ್ವಾ? ಆ ಕಾರಣ ತಿಳಿಸಿ, ಇಲ್ಲ ಅಂತಂದ್ರೆ ನಮಗೆ ಹೊರಗಡೆಯಿಂದ ಹಣ್ಣುಗಳನ್ನ ತಿನ್ನೋದಕ್ಕೆ ನಮಗೆ ಅವಕಾಶವನ್ನ ಮಾಡಿಕೊಡಿ ಅಂತ ಹೇಳಿ ಅಧಿಕಾರಿಗಳ ಬಳಿ ಡಿಮ್ಯಾಂಡ್ ಇಟ್ಟಿದ್ದಾರೆ.
rescue fine rescue fine कुछ।
ರಂಜಾನ್ ಹಿನ್ನೆಲೆ ಹೊರಗಿನ ಊಟಕ್ಕೆ ಕೈದಿಗಳು ಬೇಡಿಕೆ ಇಟ್ಟಿದ್ದಾರೆ. ಜೈಲಿನೊಳಗೆ ಹಣ್ಣುಗಳು ಬಿಡೋದಕ್ಕೆ ಅಧಿಕಾರಿಗಳು ನಿರಾಕರಣೆ ತೋರಿದ್ದಾರೆ. ಕಾರಾಗೃಹದ ಒಳಗೆ ಮುಸ್ಲಿಂ ಕೈದಿಗಳಿಂದ ಪ್ರತಿಭಟನೆಯಾಗಿದೆ. ಡಿ ಗೇಟ್ನಿಂದ ಎ ಗೇಟ್ನ ವರೆಗೂ ಕೂಡ ಕೈದಿಗಳು ಬಂದಿದ್ದಾರೆ. ಕಲಬುರಗಿ ಜೈಲಿನ ಒಳಗಿನಿಂದಲೇ ಕೈದಿಗಳಿಗೆ ಕೂಗಾಟ. ವಿಷಯ ತಿಳಿದು ತಕ್ಷಣ ಸ್ಥಳಕ್ಕೆ ಬಂದ ಜೈಲಾಧಿಕಾರಿಗಳು ಪ್ರತಿ ವರ್ಷ ರೋಜಾ ವೇಳೆ ಜೈಲಿನೊಳಗೆ ಹಣ್ಣುಗಳನ್ನ ಬಿಡ್ತಾರೆ, ಈ ಬಾರಿ ಯಾಕೆ ಬಿಡ್ತಾ ಇಲ್ಲ ಅಂತ ಹೇಳಿ ಕೈದಿಗಳು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಆಕ್ರೋಶಕ್ಕೆ ಮಣಿದು ಹಣ್ಣುಗಳನ್ನ ಜೈಲಿನೊಳಗೆ ಅಧಿಕಾರಿಗಳು ಬಿಟ್ಟಿದ್ದಾರೆ.
ರಂಜಾನ್ ಇರುವಂತಹ ಹಿನ್ನೆಲೆಯಲ್ಲಿ ಕೈದಿಗಳು ಕೂಡ ಡಿಮ್ಯಾಂಡ್ ಮಾಡಿದ್ದಾರೆ.
Rescue fine
ಹೊರಗಡೆಯಿಂದ ಪ್ರತಿ ಬಾರಿಯೂ ಕೂಡ ನಮಗೆ ಹಣ್ಣುಗಳ ಸರಬರಾಜು ಆಗ್ತಾ ಇತ್ತು, ಈ ಬಾರಿ ಯಾಕೆ ಕೊಡ್ತಾ ಇಲ್ಲ ಅಂತ ಹೇಳಿ ಕೈದಿಗಳು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಕಲಬುರಗಿ ಹೊರವಲಯದ ಸೆಂಟ್ರಲ್ ಜೈಲಿನಲ್ಲಿ ನಡೆದಿರುವಂತಹ ಘಟನೆ ಇದು. ಕಲಬುರಗಿ ಜೈಲಿನ ಒಳಗಿನಿಂದಲೇ ಕೈದಿಗಳು ಕೂಗಾಟವನ್ನ ಮಾಡಿರುವಂತಹ ವಿಚಾರ ಹೊರಗೆಗೂ ಕೂಡ ಕೇಳಿಸ್ಬಿಟ್ಟಿದೆ. ಸೊ ಅಷ್ಟರ ಮಟ್ಟಿಗೆ ಗಲಾಟೆ ಕೂಡ ಆಗಿದೆ ಜೈಲಿನ ಒಳಗಡೆ. ವಿಷಯ ತಿಳಿದು ತಕ್ಷಣ ಸ್ಥಳಕ್ಕೆ ಜೈಲಾಧಿಕಾರಿಗಳು ಬಂದಿದ್ದಾರೆ. ಏನಾಗ್ತಿದೆ ಏನು ಅನ್ನುವಂತಹ ವಿಚಾರಣೆಯನ್ನ ಕೂಡ ಮಾಡಿದ್ದಾರೆ. ಆಕ್ರೋಶಕ್ಕೆ ಕೊನೆಗೂ ಕೂಡ ಮಣಿದು ಹಣ್ಣುಗಳನ್ನ ಜೈಲಿನ ಒಳಗಡೆ ಅಧಿಕಾರಿಗಳು ಬಿಟ್ಟಿದ್ದಾರೆ. ಪ್ರತಿ ವರ್ಷ ರೋಜಾ ವೇಳೆ ಜೈಲಿನ ಒಳಗಡೆ ಹಣ್ಣುಗಳನ್ನ ಬಿಡ್ತಾ ಇದ್ರು, ಈ ವರ್ಷ ಯಾಕೆ ಬಿಡ್ತಾ ಇಲ್ಲ, ಕಾರಣ ಏನು? ಪ್ರತಿ ವರ್ಷ ಕೊಡ್ತಾ ಇದ್ರು, ಈ ವರ್ಷ ಕೊಡದೇ ಇರೋದಕ್ಕೆ ಕಾರಣ ಏನಾದ್ರೂ ಇರ್ಬೇಕಲ್ವಾ? ಆ ಕಾರಣ ತಿಳಿಸಿ, ಇಲ್ಲ ಅಂತಂದ್ರೆ ನಮಗೆ ಹೊರಗಡೆಯಿಂದ ಹಣ್ಣುಗಳನ್ನ ತಿನ್ನೋದಕ್ಕೆ ನಮಗೆ ಅವಕಾಶವನ್ನ ಮಾಡಿಕೊಡಿ ಅಂತ ಹೇಳಿ ಅಧಿಕಾರಿಗಳ ಬಳಿ ಡಿಮ್ಯಾಂಡ್ ಇಟ್ಟಿದ್ದಾರೆ.
rescue fine rescue fine good.
Ramzan ಹಿನ್ನೆಲೆ ಹೊರಗಿನ ಊಟಕ್ಕೆ ಕೈದಿಗಳು ಬೇಡಿಕೆ ಇಟ್ಟಿದ್ದಾರೆ. ಜೈಲಿನೊಳಗೆ ಹಣ್ಣುಗಳು ಬಿಡೋದಕ್ಕೆ ಅಧಿಕಾರಿಗಳು ನಿರಾಕರಣೆ ತೋರಿದ್ದಾರೆ. ಕಾರಾಗೃಹದ ಒಳಗೆ ಮುಸ್ಲಿಂ ಕೈದಿಗಳಿಂದ ಪ್ರತಿಭಟನೆಯಾಗಿದೆ. ಡಿ ಗೇಟ್ನಿಂದ ಎ ಗೇಟ್ನ ವರೆಗೂ ಕೂಡ ಕೈದಿಗಳು ಬಂದಿದ್ದಾರೆ. ಕಲಬುರಗಿ ಜೈಲಿನ ಒಳಗಿನಿಂದಲೇ ಕೈದಿಗಳಿಗೆ ಕೂಗಾಟ. ವಿಷಯ ತಿಳಿದು ತಕ್ಷಣ ಸ್ಥಳಕ್ಕೆ ಬಂದ ಜೈಲಾಧಿಕಾರಿಗಳು ಪ್ರತಿ ವರ್ಷ ರೋಜಾ ವೇಳೆ ಜೈಲಿನೊಳಗೆ ಹಣ್ಣುಗಳನ್ನ ಬಿಡ್ತಾರೆ, ಈ ಬಾರಿ ಯಾಕೆ ಬಿಡ್ತಾ ಇಲ್ಲ ಅಂತ ಹೇಳಿ ಕೈದಿಗಳು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಆಕ್ರೋಶಕ್ಕೆ ಮಣಿದು ಹಣ್ಣುಗಳನ್ನ ಜೈಲಿನೊಳಗೆ ಅಧಿಕಾರಿಗಳು ಬಿಟ್ಟಿದ್ದಾರೆ.
ರಂಜಾನ್ ಇರುವಂತಹ ಹಿನ್ನೆಲೆಯಲ್ಲಿ ಖೈದಿಗಳು ಕೂಡ ಡಿಮ್ಯಾಂಡ್ ಮಾಡಿದ್ದಾರೆ. ಹೊರಗಡೆಯಿಂದ ಪ್ರತಿ ಬಾರಿಯೂ ಕೂಡ ನಮಗೆ ಹಣ್ಣುಗಳ ಸರಬರಾಜು ಆಗ್ತಾ ಇತ್ತು, ಈ ಬಾರಿ ಯಾಕೆ ಕೊಡ್ತಾ ಇಲ್ಲ ಅಂತ ಹೇಳಿ ಖೈದಿಗಳು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.